ನಮಸ್ಕಾರ ವೀಕ್ಷಕರೇ, ನಾನು ನಿಮ್ಮ ಗಿರಿಧರ್ ಭಟ್. ಸಂಕಟ ಅಥವಾ ಸಮಸ್ಯೆ ಯಾವ ಕ್ಷಣದಲ್ಲಿ ಹೇಗೆ ಬರುತ್ತೆ ಎಂಬುದನ್ನು ನಾವು ನೋಡಲಿಕ್ಕಾಗಲ್ಲ. ಸಹಜವಾಗಿಯೇ ಇರ್ತೀವಿ, ಸಹಜ ಸ್ಥಿತಿಯಲ್ಲೇ ಜೀವನ ಮಾಡ್ತಾ ಇರ್ತೀವಿ. ಯಾವುದೋ ಒಮ್ಮಿಂದೊಮ್ಮೆಲೆ ಈ ಸ್ವಯಂಕೃತ ಅಪರಾಧಗಳಿಂದನೋ ಅಥವಾ ನಮ್ಮ ತಾತ್ಸಾರ ಮನೋಭಾವನೆಯಿಂದನೋ ಅಥವಾ ನಮ್ಮ ಬುದ್ಧಿ ತಿಳಿಗೇಡಿತನದಿಂದನೋ ಕೆಲವೊಂದನ್ನು ಮೈ ಮೇಲೆ ನಾವು ಹಾಕ್ಕೊಳ್ತೇವೆ. ಅದು ಸಾಕಷ್ಟು ಸಮಸ್ಯೆ, ದುಡ್ಡಿನ ಸಮಸ್ಯೆ, ಮನೆ ಸಮಸ್ಯೆ, ಕಿರಿಕಿರಿ, ಜಂಜಾಟ, ಕಾಡಾಟ, ಪ್ರತಿಯೊಂದು ಸಮಸ್ಯೆಗಳನ್ನು ಸಂಕಟ ಸ್ವರೂಪವಾಗಿ ನಮ್ಮ ಮೈ ಮೇಲೆ ಹಾಕ್ಕೊಳ್ತೇವೆ. ಅದರಿಂದ ಹೊರಗಡೆ ಬರಬೇಕು. ಹಾಗೆ ಅದು ನಿಮಗೆ ಬಹಳಷ್ಟು ಮುಳ್ಳಿನಂತೆ ಕಾಡ್ತಾ ಇರುತ್ತೆ, ಸಮಸ್ಯೆ ಮಾಡ್ತಾ ಇರುತ್ತೆ. ನಿಮ್ಮ ಜೀವನದಲ್ಲಿ ಅಭಿವೃದ್ಧಿ ಆಗ್ಲಿಕ್ಕೂ ಬಿಡೋದಿಲ್ಲ. ಒಂದು ರೀತಿಯಲ್ಲಿ ನಿಮ್ಮನ್ನ ಹಿಪ್ಪಿ ಹಿಂಡೆ ಮಾಡಿ ಒಂದು ಮೂಲೆಯಲ್ಲಿ ಕೂರಿಸುವಂಥ ಒಂದು ಕುತಂತ್ರ ಸ್ವರೂಪವಾಗಿ ನಡೀತಾ ಇರುತ್ತೆ. ಈ ಸಂಕಷ್ಟಗಳಿಂದ ಹೊರಗಡೆ ಬರಬೇಕು ತತ್ಕ್ಷಣ. ಹಾಗೆ ನಿಮ್ಮ ಮೈ ಮೇಲಿರ್ತಕ್ಕಂಥ ಭಾರವನ್ನು ಇಳಿಸಬೇಕು, ಕೆಟ್ಟದರ ಒಂದು ವಿರುದ್ಧವಾಗಿ ಹೋರಾಟ ಮಾಡಬೇಕು. ಹಾಗೆ ಏನು ಜನಗಳಿಂದ ಸಮಸ್ಯೆ ಆಗ್ತಾ ಇದೆಯೋ ಅಥವಾ ಆರ್ಥಿಕವಾದಂಥ ಸಮಸ್ಯೆನೋ ಅಥವಾ ದುಷ್ಟರಿಂದ ಕಿರಿಕಿರಿ ಅನ್ನೋದನ್ನ ಅನುಭವಿಸ್ತಾ ಇದ್ದೀರಾ, ಅಥವಾ ಏನು ನಿಮ್ಮ ಬುದ್ಧಿಗೇಡಿತನದಿಂದ ತಾವು ಸಮಸ್ಯೆಯಲ್ಲಿ ಸಿಕ್ಕಾಕೊಂಡಿದ್ದೀರಾ, ಆ ಸಮಸ್ಯೆಯನ್ನ ಕ್ಷಣ ಮಾತ್ರದಲ್ಲಿ ಇದು ತೆಗಿಲಿಕ್ಕೆ ಇದು ಬಹಳಷ್ಟು ಉಪಯುಕ್ತಕಾರಿಯಾಗಿರ್ತಕ್ಕಂಥ ಮಂತ್ರ ಸ್ವರೂಪ ಬಗಲಾಮುಖಿ ಮಂತ್ರ. ಇದನ್ನ ತಾವು ಒಂಬತ್ತು ಬಾರಿ ನಿಮ್ಮ ಸಮಸ್ಯೆಗೆ ಪರಿಹಾರ ಉಪಾಯವಾಗಿ ಜಪ ಮಾಡೋದ್ರಿಂದ ತತ್ಕ್ಷಣವಾಗಿ ನಿಮ್ಮ ಸಮಸ್ಯೆಗಳನ್ನ ದೂರ ಮಾಡ್ಕೊಳ್ಬೋದು. ಆನಂದದ ಹಾಗೆ ಆ ಸಮಸ್ಯೆ ರಹಿತವಾಗಿರ್ತಕ್ಕಂಥ ವಿಚಾರಗಳಲ್ಲಿ ತಾವು ಮಗ್ನರಾಗ್ಬೋದು, ಸಂಕಟಗಳನ್ನ ಹೊಡೆದು ಕಳಿಸ್ಬೋದು. ಅಂಥ ಒಂದು ವಿಶೇಷವಾಗಿರ್ತಕ್ಕಂಥ ಫಲಪ್ರದವಾಗಿರ್ತಕ್ಕಂಥ ಮಂತ್ರ ಸ್ವರೂಪ. ಈ ಮಂತ್ರ ಸ್ವರೂಪ ಶತ್ರುಗಳಿಗೂ ಸಹ ಉಪಯೋಗಿಸೋದುಂಟು. ನಿಯಮಗಳು ಬಹಳಷ್ಟಿರ್ಬೋದು. ಆದರೆ ಇದು ಈ ಒಂದು ವಿಚಾರವನ್ನು ಇವತ್ತು ತಿಳ್ಕೊಳ್ಳಿ, ಖಂಡಿತ ನಿಮಗೆ ತತ್ಕ್ಷಣದ ಪರಿಹಾರ, ನಿಮ್ಮ ಸಂಕಷ್ಟಗಳಿಗೆ ಸಮಸ್ಯೆಗಳಿಗೆ ಮುಕ್ತಿ ನೀಡ್ತಕ್ಕಂಥ ಮಂತ್ರ ಬಗಲಾಮುಖಿ ಮಂತ್ರ. ಮಂತ್ರ ಸ್ವರೂಪ ಹೀಗಿದೆ: ಓಂ ಹ್ರೀಂ ಬಗಲಾಮುಖಿ ಸರ್ವದುಷ್ಟಾನಾಂ ವಾಚಂ ಮುಖಂ ಪದಂ ಸ್ತಂಭಯ ಜಿಹ್ವಂ ಕೀಲಯ ಕೀಲಯ ಬುದ್ಧಿ ವಿನಾಶಯ ಹ್ರೀಂ ಓಂ ಸ್ವಾಹ. ಇನ್ನೊಮ್ಮೆ ಹೇಳ್ತೀನಿ ನೋಡಿ. ಓಂ ಹ್ರೀಂ ಬಗಲಾಮುಖಿ ಸರ್ವದುಷ್ಟಾನಾಂ ವಾಚಂ ಮುಖಂ ಪದಂ ಸ್ತಂಭಯ ಜಿಹ್ವಂ ಕೀಲಯ ಕೀಲಯ ಬುದ್ಧಿ ವಿನಾಶಯ ಹ್ರೀಂ ಓಂ ಸ್ವಾಹ. ಬಹಳ ಸರಳವಾಗಿರ್ತಕ್ಕಂಥ ಮಂತ್ರ ಸ್ವರೂಪವನ್ನು ಒಂಬತ್ತು ಬಾರಿ ಜಪ ಮಾಡ್ತಾ ಇದ್ದ ಹಾಗೆ ನಿಮ್ಮ ಸರ್ವ ಸಂಕಷ್ಟ, ಸರ್ವ ಸಮಸ್ಯೆ, ದುಃಖ, ದಾರಿದ್ರ್ಯ, ತಲೆ ಮೇಲೆ ಏನೋ ಭಾರ ಬಿದ್ದಿದೆ, ಈ ಕ್ಷಣದಲ್ಲಿ ದುಃಖಿತರಾಗಿದ್ದೀರಾ, ಏನು ಮಾಡಬೇಕು ಅನ್ನೋದು ಅರ್ಥ ಆಗ್ತಾ ಇಲ್ಲ, ದಾರಿ ಕಾಣ್ತಾ ಇಲ್ಲ, ಖಂಡಿತ ದಾರಿ ಕಾಣುತ್ತೆ, ಸಮಸ್ಯೆ ಪರಿಹಾರ ಆಗುತ್ತೆ. ಈ ಮಂತ್ರವನ್ನು ಜಪ ಮಾಡಿ. ಮತ್ತೊಮ್ಮೆ ಹೇಳ್ತೀನಿ, ಮಂತ್ರಗಳಿಗೆ ತಂತ್ರಗಳಿಗೆ ದೈವಿಕವಾದಂತಹ, ಗೋಚರವಾಗಿರ್ತಕ್ಕಂಥ, ಅತೀಂದ್ರಿಯವಾಗಿರ್ತಕ್ಕಂಥ ತನ್ನದೇ ಆದಂತಹ ಬಲ ಇದೆ. ಯಾವುದನ್ನು ಅಷ್ಟು ಸುಲಭ ಅನ್ನೋದು ತಿಳ್ಕೊಳ್ಬೇಡಿ. ಯಾವುದನ್ನ ಹೆಚ್ಚು ಮಾಡ್ತಾ ಇದ್ರೆ ಆ ಒಂದು ಪರಿಹಾರ ನಿಮ್ಮ ಕಣ್ಣೆದುರುಗಡೆ ಕಾಣುತ್ತೆ. ಅಂತಹ ಒಂದು ವಿಶೇಷ ಮಂತ್ರಗಳಲ್ಲಿ ಅಷ್ಟೇ ಶಕ್ತಿ ಇದೆ. ಖಂಡಿತ ಮಾಡಿ ನೋಡಿ, ಶುಭ ಆಗಲಿ ಎಂಬುದರ ಒಂದು ಸದುದ್ದೇಶಿತವಾಗಿ ಮಾಹಿತಿಯನ್ನು ತಿಳಿಸ್ತಾ ಇದ್ದೀನಿ. ಹಾಗೆ ನೀವು ನೇರವಾಗಿ ಕರೆ ಮಾಡಿ ಮುಕ್ತವಾಗಿ ಸಮಾಲೋಚನೆ ಮಾಡ್ಬೋದು. ನಮ್ಮ ವಿಳಾಸ ಜ್ಞಾನಭಾರತಿ ಯೂನಿವರ್ಸಿಟಿ ಸರ್ಕಲ್ ಬಳಿ ಇದೆ, ಬೆಂಗಳೂರು. ಇಲ್ಲೂ ಸಹ ನೇರವಾಗಿ ಭೇಟಿ ಮಾಡಬಹುದಾಗಿದೆ. ಎಲ್ರಿಗೂ ಶುಭ ಆಗಲಿ. ನಮಸ್ಕಾರ.